ಬೀದರ್ ಜಿಲ್ಲಾಧಿಕಾರಿಗಳ ನೇತೃತ್ವದ ಕಬ್ಬು ದರ ನಿಗದಿಯ ಎರಡನೇ ಸಭೆಯು ಕೂಡ ಇವತ್ತು ವಿಫಲವಾಗಿದೆ. DC Shilpa Sharma ನೇತೃತ್ವದಲ್ಲಿ ನಡೆದಿದ್ದ ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತು ಅಧ್ಯಕ್ಷರ ಜೊತೆಗಿನ ಸಭೆ ವಿಫಲಗೊಂಡಿದೆ. ಸಕ್ಕರೆ ಕಾರ್ಖಾನೆಯ ಮಾಲೀಕರು ಮತ್ತು ರೈತರ ನಡುವೆ ಮುಂದುವರೆದಿದೆ ದರದ ಜಟಾಪಟಿ. ರೈತರು ಮತ್ತು ಸಕ್ಕರೆ ಕಾರ್ಖಾನೆಯವರ ಜೊತೆಗೆ ಎರಡು ಸಭೆ ಮಾಡಿದ್ರು ಕೂಡ ಇನ್ನೂ ಕೂಡ ದರ ನಿಗದಿ ಆಗಿಲ್ಲ. ರೈತರ ಬೇಡಿಕೆಯಂತೆ 3500 ರೂಪಾಯಿ ದರ ನೀಡಲು ಒಪ್ಪಿಲ್ಲ ಕಾರ್ಖಾನೆಯ ಮಾಲೀಕರು. ರೈತರು ಕೇಳಿದಷ್ಟು ಕೊಟ್ಟರೆ ಕಾರ್ಖಾನೆಗಳು ಉಳಿಯುವುದಾದ್ರೂ ಹೇಗೆ ಅಂತ ಮಾಲೀಕರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ರಾಜ್ಯ ಸರ್ಕಾರ 3300 ದರವನ್ನ ಸ್ವಾಗತಿಸುತ್ತೇವೆ, ಆದರೆ ಪ್ರತಿ ಟನ್ಗೆ 300 ರೂಪಾಯಿ ವಿಶೇಷ ಪ್ಯಾಕೇಜ್ ಘೋಷಿಸುವಂತೆ ಮನವಿಯನ್ನ ಮಾಡಿದ್ದಾರೆ. ಇನ್ನು ಜಿಲ್ಲಾಧಿಕಾರಿಗಳ ಮೂಲಕ ಸಕ್ಕರೆ ಕಾರ್ಖಾನೆ ಮಾಲೀಕರಿಂದ ಸರ್ಕಾರಕ್ಕೆ ಮನವಿಯನ್ನ ಕಳುಹಿಸಲಾಗಿದೆ. ನಮ್ಮ ಜಿಲ್ಲೆಯಲ್ಲಿ 9.2 ರಿಕವರಿ ಬರುತ್ತೆ. ಇದಕ್ಕೆ 3377 ರೂಪಾಯಿ FRF ಆಗುತ್ತೆ. ಇದರಲ್ಲಿ ಕಟಾವು ಸಾಗಣೆ ವೆಚ್ಚ 1000 ರೂಪಾಯಿ ಕಡಿತ ಮಾಡಿದ್ರೆ 2377 ರೂಪಾಯಿ ಆಗುತ್ತೆ. ಆದರೆ 700 ರೂಪಾಯಿ ಕಾರ್ಖಾನೆಗಳು ಆರ್ಥಿಕ ಹೊರೆ ಮಾಡಿಕೊಂಡಾದರೂ ಹೇಗೋ ಅಂತಿದ್ದಾರೆ ಕಾರ್ಖಾನೆಯ ಮಾಲೀಕರು. ಮತ್ತೊಂದೆಡೆ ಪ್ರತಿ ಟನ್ಗೆ 2850 ರೂಪಾಯಿ ಕೊಡಿಸುವ ಪ್ರಯತ್ನ ಮಾಡುತ್ತಿದ್ದೇವೆ, ಹೋರಾಟ ಮಾಡಬೇಡಿ ಅಂತ ಜಿಲ್ಲಾಧಿಕಾರಿಗಳು ಮನವಿಯನ್ನ ಮಾಡ್ತಿದ್ದಾರೆ. ಆದರೆ 3200 ರೂಪಾಯಿ ಕೊಟ್ಟರಷ್ಟೇ ಹೋರಾಟವನ್ನು ಕೈ ಬಿಡ್ತೇವೆ, ಇಲ್ಲದಿದ್ರೆ ಹೋರಾಟ ಕೈ ಬಿಡಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತೀವಿ ರೈತ ಮುಖಂಡರು. ಇನ್ನು ಸರ್ಕಾರ ಕಾರ್ಖಾನೆ ಮಾಲೀಕರ ಜೊತೆಗೆ ಸಭೆ ಮಾಡಿದ್ದೇವೆ, ಮಾತುಕತೆ ನಡೆಯುತ್ತಿದೆ. ಕಬ್ಬು ದರ ನಿಗದಿ ಮಾತುಕತೆ ಸಂಧಾನ ಆಗುವ ಭರವಸೆ ಇದೆ. ರೈತರು ಮತ್ತು ಮಾಲೀಕರು ಇಬ್ಬರಿಗೂ ಕೂಡ ಅನುಕೂಲ ಆಗುವ ರೀತಿಯಲ್ಲಿ ನಿರ್ಧರಿಸುತ್ತೇವೆ. ಮತ್ತೊಮ್ಮೆ ರೈತ ಮುಖಂಡರ ಜೊತೆಗೆ ಸಭೆ ಮಾಡಿ ಹೋರಾಟ ಕೈಬಿಡುವಂತೆ ಮನವಿ ಮಾಡ್ತೇವೆ ಅಂತ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ತಿಳಿಸಿದ್ದಾರೆ.
ಒಂದೊಂದು ದಾರಿ ಡಬಲ್ ಡಬಲ್ ಕಾಟ ಮಾಡ್ತಾವ, ನಿಮ್ಗೆ ಗೊತ್ತಾನೆ? ಡಬಲ್ ಡಬಲ್ ಕಾಟ ಮಾಡ್ತಾವ, ಬೋಗಸ್ ಮಾಡತ್ತಾವ, ಎಲ್ಲನೇ ಮಾಡ್ತಾವ. ಅದೇ ಅಂಬತ್ ಬರ್ರಿ, ನಮ್ಮ ಪಟ್ಟಿ ಮಾತಾಡೋದು ಬಂದ್ರೆ ಬರ್ರಿ. ನಾನು ಅದಕ್ಕೆ ಅಂತ ಅಂಬದು ಹಿಂಗಲ್ಲ, ಕಮ್ಮಿ ಬರ್ತಂದ್ರೆ ನಮ್ಮ ಸರಿ ಮಾತಾಡ್ರಿ ಅಂಬದು ಹ್ಯಾಂಗೆ ಕಂಬ ಸಾಹೇಬ್ರು ಸುಮ್ಮನೆ ಕೊಡ್ರಿ, ಅದು ಅದು ನಡೀತದಾಗ. 5 ಗಂಟೆ ಮುಖ್ಯಮಂತ್ರಿ ಸಮಯ 5 ಗಂಟೆ ಕೊಟ್ಟಂದ್ರೆ ಲೆಕ್ಕ ಹಾಕ್ರಿ. ಸಾಮಾನ್ಯ ಇಲ್ಲಿ ಮೀಟಿಂಗ್ ಅಂದ್ರೆ ಇದು ಹಾಂ ಹಾಂ ಇಲ್ಲಿ ಚಿಕ್ಕದ, ಇಲ್ಲಿ ಏನಂದ್ರ ರಿಮೋಟ್ ಬಾಜಿಗದ.
ಮುಂದೆನೇ ಈ ಮಾತಿಕ್ಕಿದ್ವಿ. ಸಕ್ಕರೆ ತಯಾರು ಮಾಡೋಕ್ಕೆ 600 ರೂಪಾಯಿ ಬೇಕಾಗ್ತದೆ. ಸಕ್ಕರೆ ಕಬ್ಬು ತೊಗೊಂಬರೋಕ್ಕೆ ಟ್ರಾನ್ಸ್ಪೋರ್ಟೇಷನು, ಹಾರ್ವೆಸ್ಟಿಂಗು, ಟ್ರಾನ್ಸ್ಪೋರ್ಟೇಷನು ಅದೆಲ್ಲ ಲೆಕ್ಕ ಹಾಕಿದ್ರು ಅದಕ್ಕೊಂದು 1000 ರೂಪಾಯಿ ಆಗ್ತದೆ. ಇವತ್ತು ಸಕ್ಕರೆ ಮಾರದ ರೇಟ್, ಸಕ್ಕರೆ ಮಾರಕ್ಕೆ ರೇಟ್ ಎಷ್ಟಿದೆ? 3700. ಇವ್ರಿಗೆ 3500 ಕೊಟ್ಟು ಪ್ಲಸ್ 650 ಪ್ಲಸ್ 1000 ಕೊಟ್ಟರೆ ಹೇಗೆ ವರ್ಕೌಟ್ ಆಗ್ತದೆ ಅನ್ನೋದು ರೈತರು ಕೂಡ ಅದನ್ನು ಚಿಂತನೆ ಮಾಡಬೇಕು. ಫ್ಯಾಕ್ಟ್ರಿನೂ ಉಳಿಬೇಕು, ರೈತರು ಉಳಿಬೇಕು.
ಈಗ ಸರ್ಕಾರ 3,000 ರೂಪಾಯಿ ಹೆಚ್ಚುವರಿಯಾಗಿ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಹೌದು, ಸರ್ಕಾರ ಹೇಳಿದೆ. ಅದಕ್ಕೆ
ತಮ್ಮ ಸರ್ಕಾರದ ನಿರ್ಧಾರಕ್ಕೆ ತಮ್ಮ
ಸರ್, ನಾವು ಸ್ವಾಗತಿಸ್ತೀವಿ, ಸರ್ಕಾರ ನಿರ್ಧಾರಕ್ಕೆ ನಾವು ಸ್ವಾಗತಿಸ್ತೀವಿ. ಅವ್ರು 50 ರೂಪಾಯಿ ಏನು ಸರ್ಕಾರ ಕೊಡ್ತಂದ್ರೆ ಅದಕ್ಕೆ ಸ್ವಾಗತ ಇದೆ. ಆದರೆ ಬೀದರ್ ಜಿಲ್ಲೆ ಅತಿವೃಷ್ಟಿಯಿಂದ, ಇಡೀ ಕರ್ನಾಟಕದಲ್ಲಿ ಅತಿವೃಷ್ಟಿಯಿಂದ ಸೋಯಾ, ಉದ್ದು, ತೊಗರಿ ಎಲ್ಲ ಹೋಗಿರೋ ಕಾರಣದಿಂದ ವಿಶೇಷ ಪ್ಯಾಕೇಜ್ ಬೀದರ್ ಜಿಲ್ಲೆಗೆ ರೈತರಿಗೆ ಪರ್ ಟನ್ 300 ರೂಪಾಯಿ ಎಕ್ಸ್ಟ್ರಾ ಕೊಡಿ ಅಂತ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಶಿವಾನಂದ ಪಾಟೀಲ್ ಶುಗರ್ ಸಚಿವರುಗಳು ಕೂಡ ನಾವು ಇವತ್ತು ಅವ್ರಿಗೆ ಮನವಿ ಮಾಡ್ಕೊಂಡಿದ್ದೀವಿ.
ಆಯ್ತಣ್ಣ, ಈಗ ನೀವು ಮನವಿ ಮಾಡಿದ್ರಿ, ಈಗ ವಿಶೇಷ ಪ್ಯಾಕೇಜ್ ಕೊಡೋಕೆ ಓಕೆ, ಬಟ್ ನೀವು ಎಷ್ಟು ಕೊಡ್ತೀರಿ?
ಸರ್, ಈಗ ಸರಿ, ಕೊನೆಯದಾಗಿ
ಈಗ ಅದು ಪ್ಲಸ್ ಎಷ್ಟು ಟೋಟಲ್ ಎಷ್ಟಾಗುತ್ತೆ ಸರ್?
ನಿಮ್ಮ ಸಕ್ಕರೆ ಐದು ಕಾರ್ಖಾನೆಗಳ ಮಾಲೀಕರು ಏನು ನಿರ್ಧಾರ ಮಾಡಿದ್ರಿ ಅಂತ?
ಒಂದು ನಿಮಿಷ ಶಿವಾನಂದ, ಎಷ್ಟು ಟೋಟಲ್ ಎಷ್ಟು ಕೊಡೋಕೆ ಒಪ್ಕೊಂಡಿರಿ ಪ್ಲಸ್ ಪ್ಯಾಕೇಜು?
ಈಗ 3200 ಅವ್ರು ಹೇಳಿದ್ದಾರೆ, ಸರ್ಕಾರ ಹೇಳಿದೆ 3200. ನಮ್ಮ 9.7 ರಿಕವರಿ ಇದೆ. 9.7 ಕ್ಯಾಲ್ಕುಲೇಟ್ ಮಾಡಿದ್ರೆ 2773 ಬರ್ತದೆ, 2773 ಬರ್ತದೆ. ಅವ್ರೇನು 3200 ಕೊಡ್ತೀನಿ ಅಂತಾರೆ, ಆ ಕ್ಯಾಲ್ಕುಲೇಟಲ್ಲೇ ನಾವು ಕ್ಯಾಲ್ಕುಲೇಟ್ ಮಾಡಿ ಹೇಳಿದ್ದೀವಿ. ಅಷ್ಟೇ ಮಾಡ್ಬೋದು, ಅದ್ರ ಮೇಲೆ ಮಾಡಿದ್ರು ಅಂದರೂ ಕೂಡ ನಾವು ಇವತ್ತು.
ಹಾಗಾಗಿ ನಾವು ಹೋರಾಟ ಮಾಡ್ತೀವಿ, ಹುಮ್ನಾಬಾದ್ನಲ್ಲಿ ದೊಡ್ಡ ಹೋರಾಟ ಮಾಡ್ತೀವಿ.
ಇವತ್ತು ಅವರಿಗೂ ಸಭೆಗೆ ಕರೆದೇ ಇಲ್ಲ. ನಾವು ಬರೀ ಫ್ಯಾಕ್ಟ್ರಿ MD ಮತ್ತು ಓನರ್ಗಳಿಗೂ ಕರೆದಿದ್ದು ಸೆಪ್ರೇಟಾಗಿ. ಫಸ್ಟ್ ಅವ್ರದ್ದು ಏನು ಅನಿಸಿಕೆ ಇದೆ, ಫ್ಯಾಕ್ಟ್ರಿನಲ್ಲಿ ಏನೇನು ಲಾಸ್ನೂ ಆಗ್ತಾಯಿದೆ ಅಂದರೆ ಫ್ಯಾಕ್ಟ್ರಿಗಳನ್ನು ನಡೆಸಬೇಕಾಗುತ್ತೆ, ಅವ್ರಿಗೆ ಎಷ್ಟು ಒಪ್ಪಬಹುದು ಅಂತ, ಮತ್ತು ರೈತರಿಗೂ ಏನೂ ಲಾಸ್ ಆಗಬಾರ್ದು, ಹಾಂ, ಯಾರಿಗೂ ಲಾಸ್ ಆಗಬಾರ್ದು.
ರಿಕವರಿನ
ನಾವು ವಿನ್ ವಿನ್ ಸಿಚುವೇಶನ್ ನೋಡಬೇಕಾಗುತ್ತೆ, ಫ್ಯಾಕ್ಟ್ರಿದು ಕೂಡ ಮತ್ತು ರೈತರದ್ದು ಕೂಡ. ಯಾಕಂದರೆ ಫ್ಯಾಕ್ಟ್ರಿ ನಡೆದಿದ್ರೆ ರೈತರು ಅಲ್ಲಿ ಕಬ್ಬು ಕೂಡ ಕೊಡ್ತಾರೆ, ಮತ್ತು ರೈತರು ಕಬ್ಬು ಕೊಟ್ಟಿಲ್ಲ ಫ್ಯಾಕ್ಟ್ರಿನೂ ನಡೆಯೋದಿಲ್ಲ. So it has to be win win situation. ಅದೇ ನೆಗೋಸಿಯೇಷನ್ಸ್ ನಾವು ರೌಂಡ್ಸ್ ಆಫ್ ನೆಗೋಸಿಯೇಷನ್ಸ್ ಮಾಡ್ತಾಯಿದ್ದೀವಿ. ಇದು ಆಗುತ್ತೆ ಸಕ್ಸಸ್ಫುಲ್.
ಅಂದರೆ ಮತ್ತೆ ಸಭೆ ಮಾಡ್ತೀರಾ ಮೇಡಮ್? ಈಗ ಅವ್ರಿಗೆ ರೈತರು ಹೋರಾಟ ಮಾಡ್ತೀವಿ ಅಂತಾರೆ, ಈಗೇನು ನೆಕ್ಸ್ಟ್ ಮ್ಯಾಮ್ ಪ್ಲ್ಯಾನ್?
ನಾವು ಮತ್ತೆ ಅದೇ ಹೇಳ್ತಾ ಇದ್ದೀನಿ, ನಾಳೆನೂ ಕರೆದಿದ್ದೀವಿ ಸ್ವಲ್ಪ ಜನರಿಗೂ, ಮತ್ತೆ ಮಾತಾಡಿ ಇದು ಸಮಾಧಾನ ಮಾಡಿಸ್ತೀವಿ.
ನಾಳೆ ಯಾರ ಜೊತೆ ಮೇಡಮ್ ಸಭೆ ಮತ್ತೆ?
ರೈತರ ಮುಖಂಡರು ಯಾರಿರ್ತಾರೆ ಅವ್ರ ಜೊತೆಯಲ್ಲಿ, ಬಟ್ ಜಸ್ಟ್ ಅವರಿಗೂ ಸ್ವಲ್ಪ ಇದು ಮಾತಾಡಬೇಕಾಗುತ್ತೆ, ಸಮಾಧಾನ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಅವ್ರು.